ಹದಿನಾಲ್ಕು ವರ್ಷಗಳ ಕಾಯುವಿಕೆ, ನಾಲ್ಕು ಸಾವಿರ ಜನರ ಭವಿಷ್ಯ. ಏನಿದು ಪಿಡಿಒ ನೇಮಕಾತಿ ಬಿಕ್ಕಟ್ಟು? ಬನ್ನಿ ನೋಡೋಣ.
ಈ ಇಡೀ ವಿಷಯ ಶುರುವಾಗೋದೇ ಒಂದೇ ಒಂದು ಸಂಖ್ಯೆಯಿಂದ, ಅದು ಹದಿನಾಲ್ಕು. ಹದಿನಾಲ್ಕು ಅಂದ್ರೆ ಸುಮ್ಮನೆ ನಂಬರ್ ಅಲ್ಲ, ಇದು ಸಾವಿರಾರು ಜನರ ವೃತ್ತಿಜೀವನ, ಅತ್ಯಂತರವಾದ ವರ್ಷಗಳು. ಈಗ ಮತ್ತೊಂದು ಸಂಖ್ಯೆ ನೋಡಿ. ಇದು ಈ ಸಮಸ್ಯೆಯಿಂದಾದ ನಷ್ಟವನ್ನ ತೋರ್ಸತ್ತೆ, ನಾಲ್ಕು ಸಾವಿರ.
ಹೌದು, ಸುಮಾರು ನಾಲ್ಕು ಸಾವಿರ ಸರ್ಕಾರಿ ಅಧಿಕಾರಿಗಳು ಈ ಒಂದೇ ಕೇಸ್ನಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗಾದ್ರೆ ಒಂದೇ ಒಂದು ನೇಮಕಾತಿ ಪ್ರಕ್ರಿಯೆ ಇಷ್ಟೆಲ್ಲ ಸಮಸ್ಯೆಗೆ ಕಾರಣವಾಗಿದ್ದು ಹೇಗೆ? ನೋಡೋಣ ಬನ್ನಿ. ಈ ಕಥೆ ಶುರುವಾಗಿದ್ದು ಎರಡ್ ಸಾವಿರದ ಹತ್ತರಲ್ಲಿ ಸರ್ಕಾರ ಪಿಡಿಒಗಳನ್ನ ನೇರ ನೇಮಕಾತಿ ಮಾಡ್ಕೊಂಡಾಗ.
ಆದರೆ ತಮ್ಗೆ ಅನ್ಯಾಯ ಆಗಿದೆ ಅಂತ ಕೆಲವೇ ಕೆಲವು ಅಭ್ಯರ್ಥಿಗಳು ಕೋರ್ಟ್ ಮೆಟ್ಲೇರಿದ್ರು.
ಆದ್ರೆ ಆ ಒಂದೇ ಒಂದು ಕೇಸ್ನ ಪರಿಣಾಮ ಸಾವಿರಾರು ಜನರ ಮೇಲೆ ಆಯಿತು.
ಇಲ್ಲಿರೋ ಹೋಲಿಕೆ ನೋಡಿ, ದೂರು ಕೊಟ್ಟಿದ್ದು ಬೆರಳೆಣಿಕೆಯಷ್ಟು ಜನ, ಆದ್ರೆ ಸಂಕಷ್ಟ ಅನುಭವಿಸಿದ್ದು ಸಾವಿರಾರು ಮಂದಿ. ಇದರಿಂದ ಸಾವಿರಾರು ಅಧಿಕಾರಿಗಳ ಪ್ರಮೋಷನ್ನು, ಸರ್ವಿಸ್ ಮ್ಯಾಟರ್ಸು ಎಲ್ಲವೂ ಅಕ್ಷರಶಃ ನಿಂತೋಯ್ತು.
ಈ ಅಧಿಕಾರಿಗಳ ಕಾಯುವಿಕೆಯನ್ನ ರಾಮನಿಗಾಗಿ ಕಾದ ಶಬರಿಯ ಕಾಯುವಿಕೆಗೆ ಹೋಲಿಸಲಾಗ್ತಿದೆ.
ಹದಿನಾಲ್ಕು ವರ್ಷಗಳ ವೃತ್ತಿಜೀವನದ ಸ್ಥಗಿತ, ಮುಗಿಯದ ಕಾಯುವಿಕೆ, ಇದೇ ಶಬರಿಯ ಕಾಯುವಿಕೆ.
ಇದು ನ್ಯಾಯದ ಬಗ್ಗೆನೇ ಒಂದು ದೊಡ್ಡ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ.
ಸೊ ಇಲ್ಲೊಂದು ಸಂಘರ್ಷ ಇದೆ, ಕೆಲವೇ ಜನರ ವೈಯಕ್ತಿಕ ನ್ಯಾಯ ಮತ್ತು ಸಾವಿರಾರು ಜನರ ಸಾಮೂಹಿಕ ಹಿತಾಸಕ್ತಿ. ಇಷ್ಟೆಲ್ಲ ವರ್ಷಗಳ ಕಾಯುವಿಕೆಯ ನಂತರ ಕೊನೆಗೂ ಈ ಕೇಸ್ನಲ್ಲಿ ಒಂದು ತೀರ್ಪು ಬಂದಿದೆ. ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಮುಂದೆ ಮಾಡಬೇಕಾದ್ದೇನು? ಈಗ ಸರ್ಕಾರದ ಮುಂದೆ ಎರಡು ಪ್ರಮುಖ ಬೇಡಿಕೆಗಳನ್ನು ಇಡಲಾಗಿದೆ. ಸಿಂಪಲ್ ಟೂ ಸ್ಟೆಪ್ ಪರಿಹಾರ. ಮೊದಲನೇ ಹಂತ, ಕೇಸ್ನಲ್ಲಿ ಭಾಗಿಯಾಗದ ಎರಡ್ ಸಾವಿರದ ಹತ್ತರ ಬ್ಯಾಚ್ ಅಧಿಕಾರಿಗಳಿಗೆ ನ್ಯಾಯ ಕೊಡಬೇಕು. ಎರಡನೇ ಹಂತ, ಬೇರೆ ಬ್ಯಾಚ್ಗಳ ಅಧಿಕಾರಿಗಳ ಪ್ರಮೋಷನ್ ಮತ್ತು ಸರ್ವಿಸ್ ಸಮಸ್ಯೆಗಳನ್ನ ಬೇಗ ಬಗೆಹರಿಸಬೇಕು.
ಒಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. ಇದೆಲ್ಲ ಆದಮೇಲೆ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತೆ: ಇಷ್ಟು ತಡವಾಗಿ ಸಿಕ್ಕಿದ ನ್ಯಾಯ ನಿಜಕ್ಕೂ ನ್ಯಾಯನಾ?